ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್ ಕೃಷ್ಣ ಜನ್ಮಾಷ್ಟಮಿ ಭಾರತದಲ್ಲಿ ಆಚರಿಸಲ್ಪಡುವ ಒಂದು ಪ್ರಮುಖವಾದ ಹಬ್ಬ ಕೃಷ್ಣ ಹುಟ್ಟಿದ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂದು ವೈಭವದಿಂದ ಆಚರಿಸಲಾಗುತ್ತದೆ ಶ್ರೀಕೃಷ್ಣನ ಜನ್ಮದಿನವನ್ನು ಚಾಂದ್ರಮಾನ ರೀತಿಯಲ್ಲಿ ಶ್ರಾವಣ ಕೃಷ್ಣ ಎಂದು ಸೌರಮಾನ ರೀತಿಯಲ್ಲಿ ಸಿಂಹಮಾಸದ ರೋಹಿಣಿ ನಕ್ಷತ್ರದ ದಿನ ಆಚರಿಸುತ್ತಾರೆ ಹಾಗೆಯೇ ಇಂದು ಎಲ್ಲ ಕೃಷ್ಣನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಾರೆ ಅಖಿಲ ಕರ್ನಾಟಕ ಯಾದವ ಬಳಗದ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮೈಸೂರಿನ ಬಸವೇಶ್ವರ ರಸ್ತೆಯಲ್ಲಿ ಯುವ ಮುಖಂಡ ಯೋಗೇಶ್ ಯಾದವ್ ಅವರ ನೇತೃತ್ವದಲ್ಲಿ ಶ್ರೀಕೃಷ್ಣನ ಚಿತ್ರಕ್ಕೆ ಹೂಮಾಲೆಯನ್ನು ಹಾಕಿ ಭಕ್ತಿಯಿಂದ ಭಕ್ತಾದಿಗಳಿಗೆ ರವೆ ಉಂಡೆ ಚೆಕ್ಕುಲಿ ನೀಡಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಟೈಲರ್ ಮಹದೇವ್ ರವಿ ಹುತ್ತನಹಳ್ಳಿ ಮಂಜು ಶಂಕರಗೌಡ ರಾಜೇಂದ್ರ ಜೊಗ್ಗಪ್ಪ ರಾಜು ಪಾಪಣ್ಣ ಇನ್ನಿತರರು ಉಪಸ್ಥಿತರಿದ್ದರು ಈ ದಿನ ನಮ್ಮ ಅಖಿಲ ಕರ್ನಾಟಕ ಯಾದವ ಬಳಗದಿಂದ ಬಲ್ಲ ಯಾದವ ಬಳಗದಿಂದ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಮ್ಮ ಬಸವೇಶ್ವರ ರಸ್ತೆ ಹರಣ್ಯ ಕ್ರಸಲ್ಲಿ ಪೂಜೆ ಮಾಡಿಸೋ ಮುಖಾಂತರ ತಿಂಡಿ ತಿನಿಸು ಗುಂಡೆ ಚಕ್ಲಿ ನಿಪ್ಪೀಟು ಎಲ್ಲ ನೈವೇದ್ಯಕ್ಕಿಟ್ಟು ಇಟ್ಟಿ ಪೂಜೆ ಮಾಡೋ ಮುಖಾಂತರ ಎಲ್ಲ ಭಕ್ತಾದಿಗಳಿಗೆ ವಿನಿಯೋಗ ಮಾಡಿ ಈ ದಿನ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಪೂಜೆ ಕಾರ್ಯಕ್ರಮ ಅದ್ಧೂರಿಯಾಗಿ ಆಯಿತು ಇಲ್ಲಿ ನಮ್ಮ ಬಸವೇಶ್ವರ ರಸ್ತೆಯಲ್ಲಿರುವ ಮಾದೇವಣ್ಣ ನಮ್ಮ ಪ್ರಸಾದಿ ಎಲ್ಲ ನಮ್ಮ ನಾಗರಾಜನ ಎಲ್ಲ ಸ್ನೇಹಿತರು ಇತಿಹಾಸಿಗಳು ಎಲ್ಲ ಮೂಲದ ನಿವಾಸಿಗಳು ಎಲ್ಲ ಪೂಜೆ ಕಾರ್ಯಕ್ರಮಕ್ಕೆ ಬಂದಿದ್ದರು ಕೃಷ್ಣ ಪರಮಾತ್ಮ ಎಲ್ರಿಗೂ ರಾಜ್ಯದಲ್ಲಿ ಒಳ್ಳೆಯ ಮಳೆ ಬೆಳೆ ಎಲ್ಲ ಸಮೃದ್ಧಿಯಾಗಿ ಬರಲಿ ಅಂತ ಕೃಷ್ಣನಿಗೆ ಪ ಕೃಷ್ಣ ಪರಮಾತ್ಮಗೆ ಪ್ರಾರ್ಥನೆ ಮಾಡೋ ಮುಖಾಂತರ ಎಲ್ಲ ನಾಡಿನ ಜನತೆಗೆ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಶುಭಾಶಯವನ್ನು ಕೋರೋಕ್ಕೆ ಹೇಳ್ತೀನಿ ನಾನು ಅಖಿಲ ಕರ್ನಾಟಕ ಯಾವ್ದ ಗೊಲ್ಲ ಬೆಳಗಾದ ರಾಜ್ಯಾಧ್ಯಕ್ಷರು ಯೋಗೇಶ್ ಯಾದವ್